Hi friends, welcome to my channel. ಎಲ್ಲರೂ ಹೇಗಿದ್ದಾರೆ? ಎಲ್ಲರೂ ಚೆನ್ನಾಗಿದ್ದೀನಿ ಅಂತ ಭಾವಿಸ್ತಾ ಇವತ್ತು ಬೆಳಗ್ಗೆಯಿಂದ ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ತುಂಬ ದಿನ ಆಗಿದೆ ವಿಡಿಯೋ ಮಾಡಿ. ಹಾಗೆ ಈಗ ಹಬ್ಬ ಇರೋದ್ರಿಂದ ಎಲ್ಲ ಕ್ಲೀನ್ ಮಾಡ್ತಾ ಇದ್ದೀನಿ. ಹೇಗೆ ಕ್ಲೀನ್ ಮಾಡ್ತಾ ಇದ್ದೀನಿ ಅಂತ ತೋರಿಸ್ತೀನಿ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ನಮ್ಮ ಚ ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸಪೋರ್ಟ್ ಮಾಡಿ. ಬನ್ನಿ, ಹೇಗೆ ವಿಡಿಯೋ ಹೇಗೆ ಕ್ಲೀನ್ ಮಾಡ್ತೀನಿ ಅಂತ ತೋರಿಸ್ತೀನಿ.
ಫಸ್ಟು ಅಡುಗೆ ಮನೆಯೆಲ್ಲ ಕಸ ಎಲ್ಲ ಗುಡಿಸ್ಕೊಂಡು ಪಾತ್ರೆ ಎಲ್ಲ ಆಚೆಗೆ ಹಾಕಿದ್ದೆ. ಹಾಗಾಗಿ ಧೂಳೆಲ್ಲ ಗುಡಿಸ್ಕೊತಾ ಇದ್ದೀನಿ. ನಾಳೆ ಹಬ್ಬ ಇರೋದ್ರಿಂದ ಮುಂಚೆನೇ ಎಲ್ಲ ಕ್ಲೀನ್ ಮಾಡಿದ್ದೆ. ಮೇಲ್ಗಡೆ ಎಲ್ಲ ಕ್ಲೀನ್ ಮಾಡೋದಕ್ಕೆ ಹೋಗಿರಲಿಲ್ಲ. ಹಾಗಾಗಿ ಕೆಳಗಡೆ ಎಲ್ಲ ಪಾತ್ರೆ ತೊಳ್ಕೊಳ್ಳೋಣ ಅಂದ್ಬಿಟ್ಟು ಅದನ್ನೆಲ್ಲ ಆಚೆಗೆ ಹಾಕಿ ಧೂಳು ಗುಡಿಸ್ಕೊಂಡು ಕಸ ಎಲ್ಲ ಗುಡಿಸಿ, ಹಾಗೆ ನಾನು ನಮ್ಮ ಅಕ್ಕನ ಮಗಳು ಹಾಗೆ ನನ್ನ ತಂಗಿನೂ ಕೂಡ ಬಂದಿದ್ಲು ಮನೆಗೆ. ಹಾಗಾಗಿ ಎಲ್ಲ ಕ್ಲೀನ್ ಮಾಡ್ತಾಯಿದ್ದೀವಿ. ಮೂರು ಜನನೂ ಸೇರಿಕೊಂಡು ಕ್ಲೀನ್ ಮಾಡೋದು ಬೇಗ ಆಗುತ್ತೆ ಅಂದ್ಬಿಟ್ಟು ನಮ್ಮ ಅಕ್ಕನ ಮಗಳು ಕೂಡ ಹೆಲ್ಪ್ ಮಾಡ್ತೀನಿ ಅಂತ ಅವಳು ಕೂಡ ಬಂದು ಮಾಡ್ತಾಯಿದ್ಲು. ಅಡುಗೆ ಮನೆ ಒಂದು ತೊಳ್ಕೊಂಡು ಆಮೇಲೆ ಪಾತ್ರೆ ಎಲ್ಲ ತೊಳ್ಕೊಳ್ಳೋಣ ಅಂದ್ಬಿಟ್ಟು ಫಸ್ಟು ಅಡುಗೆ ಮನೆ ಕ್ಲೀನ್ ಮಾಡ್ತಾಯಿದ್ದೀವಿ. ನಮ್ಮ ಅಜ್ಜಿ ತೀರೋಗಿದ್ದಾಗೂ ಕೂಡ ಎಲ್ಲ ಮೇಲ್ಗಡೆ ಎಲ್ಲ ತೊಳೆದಿರೋದ್ರಿಂದ ಈಗೇನು ಹಾಗಾಗಿ ಮೇಲ್ಗಡೆ ಎಲ್ಲ ತೊಳೆಯೋದಕ್ಕೆ ಹೋಗಿಲ್ಲ. ಬರೀ ಕೆಳಗಡೆ ಇರೋದನ್ನೆಲ್ಲ ಪಾತ್ರೆಗಳು ತೊಳ್ಕೊತಾ ಇದ್ದೀವಿ. ಅದನ್ನೆಲ್ಲ ಆಚೆ ಹಾಕಿದ್ದೀನಿ ಆಗಲೇ. ಹಾಗೆ ನಾನು ಕೂಡ ನನ್ನ ತಂಗಿ ಇಬ್ಬರೂ ಮಾತಾಡಿಕೊಂಡು ಪಾತ್ರೆ ತೊಳಿತಾ ಇದ್ದೀವಿ ಮನೇನ. ಸಾರಿ, ಅವಳು ಕೂಡ ಒಂದು ಕಡೆ ಅವಳು ಕೂಡ ಎಲ್ಲ ಬ್ರಷ್ ಮಾಡಿ ಅವಳು ಕೂಡ ತೊಳಿತಾ ಇದ್ಲು, ನಾನು ಕೂಡ ತೊಳ್ಕೊಡ್ತಾಯಿದ್ದೆ. ಸ್ವಲ್ಪ ರಾಮನಗರ ಹೋಗೋ ಹೋಗ್ಬೇಕಾಗಿರೋದ್ರಿಂದ ಎಲ್ಲ ಕ್ಲೀನ್ ಮಾಡಿಬಿಟ್ಟು ಒಂದೇ ಸಲ ಸಂಜೆ ಮೇಲೆ ಹೋಗೋಣ ಅಂದ್ಬಿಟ್ಟು ಎಲ್ಲ ಕ್ಲೀನ್ ಮಾಡ್ತಾಯಿದ್ದೀವಿ. ಹಾಗೆ ನಾನು ಮೇಲ್ಗಡೆ ಎಲ್ಲ ತೊಳ್ಕೊಟ್ಬಿಟ್ರೆ ಅವ್ರು ಕೆಳಗಡೆ ತೊಳಿತಾರೆ ಅಂದ್ಬಿಟ್ಟು ಮುಚ್ಕೊಡ್ತಾರೆ ಬ್ರಷ್ ಮಾಡಿ ಅಂದ್ಬಿಟ್ಟು ಮೇಲ್ಗಡೆ ಸ್ವಲ್ಪ ಎಲ್ಲ ನೀಟಾಗಿ ತೊಳಿತಾ ಇದ್ದೀನಿ. ಆ ಕಡೆ ಸ್ವಲ್ಪ ನೀರು ಸಣ್ಣ ಬರ್ತಿರೋದ್ರಿಂದ ಸ್ವಲ್ಪ ಸ್ವಲ್ಪನೇ ನೀರು ಹಿಡ್ಕೊಂಡು ತೊಳಿತಾ ಇದ್ದೀವಿ ಅಡುಗೆ ಮನೆಯಲ್ಲೇ. ಸ್ವಲ್ಪ ಸಿಂಕ್ ಹತ್ರ ನೀರು ಅಷ್ಟೊಂದಾಗಿ ಬರ್ತಿರಲಿಲ್ಲ, ಹಾಗಾಗಿ ಎಲ್ಲ ಆಲ್ಮೋಸ್ಟ್ ಮೇಲ್ಗಡೆ ಎಲ್ಲ ಸೆಲ್ಫೆಲ್ಲ ತೊಳೆದಾಗಿತ್ತು. ಹಾಗೆ ಈಗ ಕೆಳಗಡೆನೂ ಕೂಡ ಎಲ್ಲ ಕ್ಲೀನ್ ಮಾಡ್ತಾಯಿದ್ದೀನಿ, ಎಲ್ಲ ಬ್ರಷ್ ಮಾಡಾಗಿತ್ತು. ಈಗ ನಾನು ನೀಟಾಗಿ ಎಲ್ಲ ತೊಳ್ಕೊತಾ ಇದ್ದೀನಿ. ಎಲ್ಲ ತೊಳ್ಕೊಡು, ನಾನು ಒರೆಸ್ತೀನಿ ಅಂತ ಅಂದಿದ್ಲು, ಹಾಗಾಗಿ ನಾನೆಲ್ಲ ನೀಟಾಗಿ ತೊಳಿತಾ ಇದ್ದೀನಿ. ನಾಳೆ ಊರ ಹಬ್ಬ ಇರೋದ್ರಿಂದ ಹಾಗಾಗಿ ಎಲ್ಲ ಕ್ಲೀನ್ ಮಾಡಬೇಕು, ಹಾಗಾಗಿ ಕ್ಲೀನ್ ಮಾಡ್ತಾಯಿದ್ದೀನಿ.
ನಾಳೆ ವಿಡಿಯೋನ ತುಂಬಾ ಚೆನ್ನಾಗಿರುತ್ತೆ ನೋಡಿ. ಹಾಗೆ ತುಂಬ ದಿನ ಆಗಿತ್ತು ನಾನು ವಿಡಿಯೋ ಮಾಡಿ, ಸ್ವಲ್ಪ ಕೆಲಸ ಇರೋದ್ರಿಂದ ಬ್ಯುಸಿ ಇದ್ದೆ, ಕ್ಲಾಸ್ಗೆ ಹೋಗುತ್ತಾ ಇರೋದ್ರಿಂದ. ಹಾಗೆ ಎಲ್ಲ ಅಷ್ಟೊತ್ತಿಗೆಲ್ಲ ಕ್ಲೀನಾಗಿ ಒಣಗಿತ್ತು. ಹಾಗಾಗಿ ಪಾತ್ರೆ ಎಲ್ಲ ತೊಳೆದು ತೊಳೆಯೋಕೆ ಹಾಕಿದ್ದೆ. ಹಾಗೆ ಅವನ್ನೆಲ್ಲ ತಂದು ಕೊಡ್ತಾಯಿರೋ ಅದನ್ನೆಲ್ಲ ಕ್ಲೀನಾಗಿ ಜೋಡಿಸ್ತಾ ಇದ್ದೀನಿ. ಸ್ವಲ್ಪ ಎಲ್ಲ ಪಾತ್ರೆ ಎಲ್ಲ ತೊಳೆದಿಟ್ಟಿದ್ದು ಬೆಳಗ್ಗೆನೆ, ಹಾಗಾಗಿ ಅವನ್ನೆಲ್ಲ ಜೋಡಿಸ್ತಾ ಇದ್ದೀವಿ. ಹಾಗೆ ನನ್ನ ತಂಗಿ ಕೂಡ, ಅವಳು ಕೂಡ ಫ್ರಿಜ್ ಕ್ಲೀನ್ ಮಾಡಿರಲಿಲ್ಲ, ಅದನ್ನು ಕೂಡ ಅವಳು ಫ್ರಿಜ್ಜೆಲ್ಲ ನೀಟಾಗಿ ಕ್ಲೀನ್ ಮಾಡ್ತಾಯಿದ್ಲು. ನಾನು ಪಾತ್ರೆ ಎಲ್ಲ ಜೋಡಿಸ್ತಾ ಇದ್ದೀನಿ. ಇನ್ನೂ ಸ್ವಲ್ಪ ಪಾತ್ರೆ ಇದೆ, ಆಮೇಲೆ ತೊಳೆಯೋಣ ಅಂದ್ಬಿಟ್ಟು ಫಸ್ಟ್ ಸ್ವಲ್ಪ ಎಲ್ಲ ತೊಳೆದಿಟ್ಟಿದ್ದು ಮುಂಚೆನೇ ನೀರು ಬರಬೇಕಾದಾಗ, ಹಾಗಾಗಿ ಅವನ್ನೆಲ್ಲ ಜೋಡಿಸ್ತಾ ಇದ್ದೀನಿ. ಬೇಗ ಪಾ ಅಡುಗೆ ಮನೆ ಒಂದು ಕ್ಲೀನ್ ಮಾಡಿಕೊಂಡ್ರೆ ಬೇರೆದೆಲ್ಲ ಬೇಗನೆ ಕ್ಲೀನ್ ಮಾಡ್ಬೋದು ಅಂದ್ಬಿಟ್ಟು ಫಸ್ಟ್ ಅಡುಗೆ ಮನೆಯೇ ಕ್ಲೀನ್ ಮಾಡ್ತಾಯಿದ್ದೀನಿ. ಬಾಕ್ಸ್ಗಳಿಗೂ ಕೂಡ ಎಲ್ಲ ಗ್ರಾಸರೀಸ್ನೆಲ್ಲ ಫಿಲ್ ಮಾಡಿದ್ದೀನಿ, ಒರೆಸ್ಬಿಟ್ಟು ಬಾಕ್ಸ್ನೆಲ್ಲ. ನನ್ನ ತಂಗಿನೂ ಕೂಡ ಬಂದಿರೋದ್ರಿಂದ ಸ್ವಲ್ಪ ಬೇಗನೆ ಕ್ಲೀನ್ ಆಯಿತು. ಹಾಗೆ ಹುಳ ಇರೋದ್ರಿಂದ ನಮ್ಮಮ್ಮನೂ ಕೂಡ ಬಂದಿರಲಿಲ್ಲ ಮಾಡಿ ಎಲ್ಪ್ ಮಾಡೋದಕ್ಕೆ, ಆ ಮನೆ ಹತ್ರನೇ ಇದ್ದರು ಹುಳ ಇರೋದ್ರಿಂದ. ಹಾಗಾಗಿ ನಾನು ನನ್ನ ತಂಗಿನೇ ಮಾಡಿಕೊಂಡು, ಹಾಗೆ ಇನ್ನೂ ಸ್ವಲ್ಪ ಪಾತ್ರೆ ಇದ್ದು ಬೆಳಗ್ಗೆ ಸ್ವಲ್ಪ ತೊಳೆದು ಜೋಡಿಸಿದ್ದು, ಹಾಗಾಗಿ ಈಗ ಸ್ವಲ್ಪ ಇದ್ದು ಅವನು ಕೂಡ ತೊಳಿತಾ ಇದ್ದೀವಿ. ಹಿಂದೆ ಸ್ವಲ್ಪ ಕೊಟ್ಟಿಗೆಯಲ್ಲಿ ಜಾಗ ಇರೋದ್ರಿಂದ ಅಲ್ಲೇ ಬೆಳ್ಕೊತಾ ಇದ್ದು, ಹಾಗೆ ನೀರು ಕೂಡ ಮತ್ತೆ ಬಿಟ್ಟಿದ್ದರು, ಹಾಗಾಗಿ ನೀರು ಹಿಡ್ಕೊಂಡು ಅಲ್ಲೇ ತೊಳಿತಾ ಇದ್ದೀವಿ. ನನ್ನ ತಂಗಿ ಕೂಡ ಚೆನ್ನಾಗಿ ಕಾಣಿಸಲ್ಲ, ವೀಡಿಯೋ ಮಾಡಬೇಡ ಅಂತ ಹೇಳ್ತಾಯಿದ್ಲು. ಹಾಗೆ ಅದೆಲ್ಲ ತೊಳೆದಾದ್ಮೇಲೆ ಇನ್ನೂ ಸ್ವಲ್ಪ ಎಲ್ಲ ಪಾತ್ರೆ ಇತ್ತು, ಅದನ್ನು ಕೂಡ ಜೋಡಿಸ್ತಾ ಇದ್ದೀನಿ. ಇದೆಲ್ಲ ಪಾತ್ರೆ ಎಲ್ಲ ತೊಳೆದ್ಮೇಲೆ ಜೋಡಿಸಿದ್ಮೇಲೆ ಹಾಲು ಕೂಡ ತೊಳೆಯೋಣ ಅಂದ್ಬಿಟ್ಟು ಹಾಗೆ ನನ್ನ ತಂಗಿನೂ ಕೂಡ ಅವಳು ಕೂಡ ಹಾಲೆಲ್ಲ ತೊಳೆಯೋದಕ್ಕೆ ಅಂದ್ಬಿಟ್ಟೆಲ್ಲ ಕ್ಲೀನ್ ಮಾಡಿದ್ಲು.
ಪಾತ್ರೆ ಎಲ್ಲ ಜೋಡಿಸಿದ ಮೇಲೆ ನಾನು ಕೂಡ ಹಾಗೆ ಊಟ ಟೈಮ್ ಆಗಿತ್ತು, ನಾನು ಊಟ ಮಾಡ್ತಾಯಿದ್ದೆ.
ಈಗ ಹಾಲು ಕೂಡ ತೊಳೆದು ನೀಟಾಗೆಲ್ಲ ಒರೆಸ್ಕೊತಾ ಇದ್ಲು ಅವಳು. ಹಾಗೆ ಸ್ವಲ್ಪ ಎಲ್ಲ ತೊಳೆದು ನೀಟಾಗಿ ಜೋಡಿಸಿದ್ಮೇಲೆ ಹೀಗೆ ಕಾಣಿಸ್ತಾ ಇದೆ ಅಂತ ನೋಡಿ.
ಹಾಗೆ ದೇವ್ರ ಮನೆ ಅದೆಲ್ಲ ಕ್ಲೀನ್ ಆಗಿತ್ತು. ಇನ್ನು ಸ್ವಲ್ಪ ಸ್ವಲ್ಪನೇ ನೀರಿತ್ತು, ಹಾಗಾಗಿ ಅದನ್ನು ನಾನೇ ಕೂಡ ಮತ್ತೆ ಕ್ಲೀನ್ ಮಾಡ್ಕೊತಾ ಇದ್ದೆ. ಈ ಕಡೆ ಸೈಡೆಲ್ಲ ನೀರು ನಿಂತ್ಕೊಂಡ್ಬಿಡುತ್ತೆ, ಹಾಗಾಗಿ ನಾನೇ ಲಾಸ್ಟಲ್ಲಿ ಕ್ಲೀನ್ ಮಾಡ್ಕೊತೀನಿ ಅಂದ್ಬಿಟ್ಟು ಕ್ಲೀನ್ ಮಾಡ್ತಾಯಿದ್ದೆ. ನೀರು ಹೋಗದೆ ಇರೋದಕ್ಕೆ ಎಲ್ಲ ಎತ್ತಿ ಹಾಕಬೇಕು. ಹಾಗೆ ಅದೆಲ್ಲ ಕೆಲಸ ಮುಗಿಸಿ ಸಂಜೆ ಮೇಲೆ ರಾಮನಗರಕ್ಕೆ ಬಂದಿದ್ದು. ನಾನು, ನನ್ನ ತಂಗಿ ಹಾಗೆ ನಮ್ಮ ಅಕ್ಕನ ಮಗಳು ಕೂಡ ಸ್ವಲ್ಪ ಬ್ಯಾಂಗಲ್ಸ್ ಎಲ್ಲ ತೊಗೋಬೇಕಾಗಿತ್ತು, ಹಾಗಾಗಿ ಬಂದಿದ್ದು. ಹಾಗೆ ಪಾರ್ಲರ್ಗೆ ಹೋಗಿದ್ದು, ಸ್ವಲ್ಪ ಹೇರ್ ಕಟ್ ಮಾಡಿಸ್ಬೇಕು ಅಂದ್ಬಿಟ್ಟು ಅದು ಕೂಡ ಮಾಡಿಸ್ಕೊಂಡು ಸ್ವಲ್ಪ ಬಳೆ ಎಲ್ಲ ತೊಗೊತಾ ಇದ್ದು. ಇಲ್ಲಿ ಅಂಗಡೀಲಿ ತುಂಬಾ ಚೆನ್ನಾಗಿರುತ್ತೆ ಬ್ಯಾಂಗಲ್ಸ್ಗಳು, ಹಾಗಾಗಿ ಇಲ್ಲೇ ಬರ್ತೀವಿ ಯಾವಾಗಲೂ. ಹಾಗೆ ಈ ರಿಂಗು ಕೂಡ ಚೆನ್ನಾಗಿತ್ತು ಅಂತ ನೋಡ್ತಾ ಇದ್ದು. ಹಾಗೆ ಮುಗಿಸ್ಕೊಂಡು ಸಂಜೆನೇ ಆಗಿತ್ತು, ನಾವು ಬರೋಷ್ಟಕ್ಕೆ ಮಳೆ ಬರೋ ಥರ ಬೇರೆ ಆಗಿತ್ತು. ಹಾಗಾಗಿ ಬೇಗನೆ ಬಂದು ರಾಮನಗರದಿಂದ ವಾಪಸ್ ನಾವು. ಹಾಗೆ ಮನೆಗೆ ಬಂದು ಸ್ವಲ್ಪ ಬ್ಲೌಸ್ ಸ್ಟಿಚ್ ಮಾಡೋದಿತ್ತು, ಅದನ್ನು ಕೂಡ ಸ್ಟಿಚ್ ಮಾಡ್ತಾಯಿದ್ದೆ. ಹಾಗೆ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್.